Welcome to my YouTube channel. ನೋಡ್ಕೊಳ್ಳಿ, ಫಿಕ್ಸ್ FD scheme ಬಂದಿದೆ ನಿಮಗೆ. ನೀವು 1 ಲಕ್ಷ ರೂಪಾಯಿ ಏನಾರ ಡೆಪಾಸಿಟ್ ಮಾಡಿದ್ರೆ ನಿಮಗೆ ಬಡ್ಡಿ ಎಷ್ಟು ಬರುತ್ತೆ ಅಂತ ನೋಡ್ತಾ ಹೋಗೋಣ. ಈ ಸಲ ಹೊಸ ಸ್ಕೀಮ್ನಲ್ಲಿ ಏನೇನಿದೆ ಆಫರ್ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗನೆ ಕೂಡ ಫಾಲೋವರ್ಸ್ನ ಕಂಪ್ಲೀಟ್ ಮಾಡಿ. ಓಕೆ, ಫೇಸ್ಬುಕ್ಕನ್ನು ಕೂಡ ಫಾಲೋ ಮಾಡಿ. ಇವಾಗ ಬನ್ನಿ ಇನ್ವೆಸ್ಟ್ಮೆಂಟ್ ಮೇಲೆ ನೋಡುತ್ತಾ ಹೋಗೋಣ. ನೀವು ಇನ್ವೆಸ್ಟ್ಮೆಂಟ್ ಮಾಡೋ ಹಂಗಿದ್ರೆ ಫಾರ್ ಎಕ್ಸಾಂಪಲ್ ನಿಮ್ಮ ಹಣವನ್ನು ಸುರಕ್ಷಿತವಾಗಿಸಲು ಮತ್ತು ಇದರ ಮೇಲೆ ಉತ್ತಮ ಬಡ್ಡಿ ಬೇಕು ಅಂತ ಇದ್ದರೆ ಅಂಚೆ ನೋಡ್ಕೊಳ್ಳಿ. ಪೋಸ್ಟ್ ಆಫೀಸ್ನಲ್ಲಿ ತುಂಬ ಯೋಜನೆಗಳಿದ್ದಾವೆ. ನಾವು ಕೂಡ ಸೇವಿಂಗ್ಸ್ ಮಾಡ್ತಾಯಿದ್ವಿ, ನೀವು ಕೂಡ ಸೇವಿಂಗ್ಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ 1 ಲಕ್ಷ ರೂಪಾಯಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಅದರೊಳಗೆ ಡೆಪಾಸಿಟ್ ಮಾಡಿದ್ರೆ ನಿಮಗೆ ಎಷ್ಟು ಇಂಟ್ರೆಸ್ಟ್ ಬರುತ್ತೆ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ನೋಡ್ಕೊ ಹೋಗಿ ಬನ್ನಿ. ಇವಾಗ 1 ಲಕ್ಷ ರೂಪಾಯಿ ನೀವು ಹೂಡಿಕೆ ಮಾಡಿದರೆ ನಂತರ ನಿಮಗೆ ದುಪ್ಪಟ್ಟಾಗುತ್ತೆ. ಅಂದರೆ ನೀವು ಹೂಡಿಕೆ ಮಾಡಿದ ಮೇಲೆ ನಿಮಗೆ 44,995 ರೂಪಾಯಿ ಬಡ್ಡಿ ಪಡೆಯುತ್ತೀರಾ. ಓಕೆ, ಆ ಸ್ಕೀಮ್ ಯಾವುದಂತ ನೋಡ್ತಾ ಹೋಗೋಣ ಬನ್ನಿ. ಪೋಸ್ಟ್ ಆಫೀಸ್ನಲ್ಲಿ ಉಳಿತಾಯ ಯೋಜನೆ ನೋಡ್ಕೊಳ್ಳಿ. ಹೌದು, ಪೋಸ್ಟ್ ಆಫೀಸ್ನಲ್ಲಿ ಉಳಿತಾಯ ಯೋಜನೆ ಸುಮಾರು ಠೇವಣಿಗಳು ಯೋಜನೆಗಳಿದ್ದಾವೆ. ಪೋಸ್ಟ್ ಆಫೀಸ್ನಲ್ಲಿ saving scheme, time deposit scheme, ಇದರಲ್ಲಿ ಹೂಡಿಕೆ ಮಾಡಿದರೆ ನಿಮಗೆ ನಿರ್ದಿಷ್ಟ ಅವಧಿಯಲ್ಲಿ ನಿಮ್ಮ ಹಣ ಜಾಸ್ತಿ ಬಡ್ಡಿ ಕೂಡ ಬರುತ್ತೆ. ಬಡ್ಡಿ ಪ್ರಕಾರ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಲು ಯಾವುದೇ ನಿರ್ದಿಷ್ಟವಾದ ವಯಸ್ಸಿಲ್ಲ, ಯಾರು ಬೇಕಾದ್ರೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಪೋಸ್ಟ್ ಆಫೀಸ್ನಲ್ಲಿ ಉಳಿತಾಯ ಯೋಜನೆ ಭಾರತ ಸರ್ಕಾರದಿಂದ ಗ್ಯಾರಂಟಿ ಆಗಿದೆ. ಓಕೆ, ನಿಮ್ಮ ಹಣ ಸುರಕ್ಷಿತವಾಗಿರುತ್ತೆ. ನೆಕ್ಸ್ಟು ಈ ಖಾಸಗಿ ಬ್ಯಾಂಕ್ಗಳು FDಗಿಂತ ಹೆಚ್ಚು ಬಡ್ಡಿ ನಿಮಗೆ ಪೋಸ್ಟ್ ಆಫೀಸ್ನಲ್ಲಿ ಜಾಸ್ತಿ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ನೋಡ್ಕೊಳ್ಳಿ, ಭಾರತೀಯ ಅಂಚೆ ಇಲಾಖೆಯಲ್ಲಿ ಟರ್ಮ್ ಡೆಪಾಸಿಟ್ ಮೇಲೆ ಭರವಸೆ ಆದಾಯ ನೀಡುತ್ತಿದೆ. ಒಂದು ವರ್ಷಕ್ಕೆ 6.9% ಬಡ್ಡಿ ಬರುತ್ತೆ ನಿಮಗೆ. 7% ವರ್ಷ, 2 ವರ್ಷಕ್ಕೆ 7% ನಿಮಗೆ ಬಡ್ಡಿ ಸಿಗುತ್ತೆ. 3 ವರ್ಷಕ್ಕೆ 7.1 ಬಡ್ಡಿ ಸಿಗುತ್ತೆ. ನೆಕ್ಸ್ಟು 5 ವರ್ಷಕ್ಕೆ 7.5 ಬಡ್ಡಿ ನಿಮಗೆ ಸಿಗುತ್ತೆ. ನಿಮ್ಮ ಹಣವನ್ನು ಹೆಚ್ಚಿಸಲು ನೀವು ಹುಡುಕುತ್ತಿದ್ದರೆ ಈ ಪೋಸ್ಟ್ office ಸ್ಕೀಮ್ನಲ್ಲಿ ನೀವು ಇಡ್ಬೋದು. ಓಕೆ, ನೋಡ್ಕೊಳ್ಳಿ ಏನಿದೆ ಅಂತ ನೋಡೋಣ ಬನ್ನಿ. ಎಷ್ಟೆಷ್ಟು ಸಿಗುತ್ತೆ ವರ್ಷಕ್ಕಂತ ನೋಡ್ಕೊಳ್ಳಿ. ಒಂದು ವರ್ಷ ಫಾರ್ ಎಕ್ಸಾಂಪಲ್ ಒಂದು ವರ್ಷ ನೀವು 1 ಲಕ್ಷನ ನೀವು ಡೆಪಾಸಿಟ್ ಮಾಡಿದ್ರೆ ನಿಮಗೆ ಟೋಟಲ್ 7,081 ರುಪೀಸ್ ನಿಮಗೆ ಬಡ್ಡಿ ಸಿಗುತ್ತೆ. ಓಕೆ, ಒಂದು ವರ್ಷಕ್ಕೆ ನಿಮಗೆ ಈ ಥರ ಬಡ್ಡಿ ಜಾಸ್ತಿ ಆಗುತ್ತೆ. ಓಕೆ, ನೆಕ್ಸ್ಟ್ 2 ವರ್ಷ ಹಾಕಿದ್ರೆ 7% ಬಡ್ಡಿ ನಿಮಗೆ ಸಿಗುತ್ತೆ. ಅಂದರೆ 14,088. ಓಕೆ, ನೆಕ್ಸ್ಟು 3 ವರ್ಷ ಹಾಕಿದ್ರೆ ನಿಮಗೆ 23,500 ನಿಮಗೆ ಎಕ್ಸ್ಟ್ರಾ ಬಡ್ಡಿ ಸಿಗುತ್ತೆ. 5 ವರ್ಷ ಹಾಕಿದ್ರೆ ನಿಮಗೆ 7.5% ಬಡ್ಡಿ ಸಿಗುತ್ತೆ. ಟೋಟಲ್ ಅಮೌಂಟ್ 44,000 44,000 ಅಂದರೆ 45,000 ಬಡ್ಡಿ ಎಕ್ಸ್ಟ್ರಾ ಸಿಗುತ್ತೆ. ಓಕೆ, ಈ ಥರ ತುಂಬ ಸ್ಕೀಮ್ ಇದ್ದಾವೆ ಪೋಸ್ಟ್ ಆಫೀಸ್ನಲ್ಲಿ. ಒಂದು ಸಲ ಹೋಗಿ ಕೇಳಿ, ನೀವು ಕೂಡ ಇನ್ವೆಸ್ಟ್ಮೆಂಟ್ ಮಾಡಿ. ನಾವು ಕೂಡ ಮನಿ ಸೇವಿಂಗ್ಸ್ ಮಾಡ್ತಾಯಿದ್ವಿ, ನೀವು ಕೂಡ ಮನಿ ಸೇವಿಂಗ್ಸ್ ಮಾಡ್ಬೋದು. ಜಸ್ಟ್ ಮಂತ್ಲಿ 500,000 ಕಟ್ಕೊತ ಹೋದರೆ ನಿಮಗೆ ಎಷ್ಟೋ ಅಮೌಂಟು ನಿಮಗೆ ಬ್ಯಾಕಲ್ಲಿರುತ್ತೆ, ನಿಮಗೆ ಬ್ಯಾಕ್ ಬೋನ್ ಆಗಿರುತ್ತೆ. ಓಕೆ, ಈ ರಿಟರ್ನನ್ನು ನಿಮ್ಮ ಹೊಸ ಗುರಿಯನ್ನು ಸಾಧಿಸಲು ಬಳಸಬೇಕಾಗುತ್ತೆ. ನಿಮ್ಮ ಖರ್ಚುಗಳನ್ನು ಭರಿಸಲು ರಿಟರ್ನ್ ಅನ್ನು ಬಳಸುವುದು ಉದಾಹರಣೆಯಾಗಿದೆ. ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಉಳಿಸಬೇಕು. ಓಕೆ, ಶಿಕ್ಷಣಕ್ಕಾಗಿ ಒಳ್ಳೆಯ ಉಪಯೋಗ ಆಗುತ್ತೆ. ತುಂಬ ಸ್ಕೀಮ್ಸ್ ಇದ್ದಾವೆ ಪೋಸ್ಟ್ ಆಫೀಸ್ನಲ್ಲಿ. ಹೆಣ್ಮಕ್ಳು ಕೂಡ ತುಂಬ ಸ್ಕೀಮ್ಸ್ ಇದ್ದಾವೆ. ಹೋಗಿ ಇಂಟ್ರೆಸ್ಟ್ ಇರೋರು ಬೇಗ ಮಾಡಿಸ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನೋಡ್ತಾ ಇರಿ. Thanks for watching this video. Take care, bye.